ABVP ಉಪಟಳಕ್ಕೆ ಶರಣಾಯ್ತ BJP ಸರ್ಕಾರ? ABVP ಕುಮ್ಮಕ್ಕಿಗೆ ಮಣಿಯಿತ BJP ಸರ್ಕಾರ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. BJP ಅಧಿಕಾರದಲ್ಲಿರೋ ರಾಜಸ್ಥಾನದಲ್ಲಿ ABVP ಅಂದರೆ BJPಯ ವಿದ್ಯಾರ್ಥಿ ಘಟಕದ ಈ ಉಪಟಳ ಹೆಚ್ಚಾದಂತೆ ತೋರ್ತಾ ಇದೆ. ಹಲವು ವಿಶ್ವವಿದ್ಯಾಲಯಗಳಲ್ಲಿ ABVP ದಾಂಧಲೆಗಳು ಹೆಚ್ಚಾಗಿದ್ದಾವೆ. ಈಗ ABVPಯ ತಂತ್ರಗಳು ವಿಶ್ವವಿದ್ಯಾಲಯಗಳ ಕುಲಗುರು ಅಂದರೆ ಉಪಕುಲಪತಿಗಳನ್ನೇ ಅಮಾನತು ವಜಾಗೊಳಿಸೋ ಹಂತಕ್ಕೆ ಬೆಳೀತಾ ಇದೆ ಅನ್ನೋ ಮಾತುಗಳಿದೆ. ಅದಕ್ಕೆ ಪೂರಕ ಅನ್ನುವಂತೆ ಜೈಪುರದ ಜಾಬರ್ನಲ್ಲಿರೋ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಬಲರಾಜ್ ಸಿಂಗ್ ಅವರನ್ನ ಅಮಾನತು ಮಾಡಲಾಗಿದೆ. ಅವರ ಅಮಾನತನ್ನ ABVP ಪಟಾಕಿ ಸಿಡಿಸಿ ಸಂಭ್ರಮ ಪಟ್ಟಿದ್ದಾರೆ. ಜಾಬ್ನರ್ ವಿಶ್ವವಿದ್ಯಾಲಯದ ಉಪಕುಲಪತಿ ವಿರುದ್ಧ ABVP ಅಕ್ರಮಗಳ ಆರೋಪ ಮಾಡಿತ್ತು, ಪ್ರತಿಭಟನೆಗಳನ್ನು ಕೂಡ ನಡೆಸಿತ್ತು. ಈ ಬೆನ್ನಲ್ಲೇ ಅವರನ್ನ ಅಮಾನತುಗೊಳಿಸಿ ರಾಜ್ಯಪಾಲ ಹರಿಭಾವು ಬಗಾಡೆ ಆದೇಶವನ್ನ ನೀಡಿದ್ದಾರೆ. ರಾಜಸ್ಥಾನದಲ್ಲಿ ಉಪಕುಲಪತಿಗಳ ಅಮಾನತು ವಜಾ ಇದೇ ಮೊದಲೇನೂ ಅಲ್ಲ. 2025ರ ಜನವರಿಯಿಂದ ಇಲ್ಲಿಯವರೆಗೆ 4 ವಿಶ್ವವಿದ್ಯಾಲಯಗಳ ಉಪಕುಲಪತಿಗಳನ್ನ ರಾಜ್ಯಪಾಲರು ಹೊರಹಾಕಿದ್ದಾರೆ. ಮತ್ತೊಬ್ಬರು ಒತ್ತಡದ ಮೇರೆಗೆ ರಾಜೀನಾಮೆಯನ್ನ ನೀಡಿದ್ದಾರೆ. ಇದೇ ವರ್ಷದ ಆಗಸ್ಟ್ನಲ್ಲಿ ಬಿಕಾನೇರ್ನ ಸ್ವಾಮಿ ಕೇಶವಾನಂದ ರಾಜಸ್ಥಾನ ಕೃಷಿ ವಿಶ್ವವಿದ್ಯಾಲಯದ ಉಪಕುಲಪತಿ ಮತ್ತು ಜೋಧ್ಪುರದ ಕೃಷಿ ವಿಶ್ವವಿದ್ಯಾಲಯದ ಹಂಗಾಮಿ ಉಪಕುಲಪತಿಯೂ ಆಗಿದ್ದ ಡಾಕ್ಟರ್ ಅರುಣ್ ಕುಮಾರ್ ಅವರನ್ನ ರಾಜ್ಯಪಾಲರು ಅಮಾನತು ಮಾಡಿದ್ರು. ಇದಾದ ನಂತರ ಅಕ್ಟೋಬರ್ 7ರಂದು ಜೈಪುರದ ಜಾಬ್ನರ್ನ ಶ್ರೀ ಕರಣ ನರೇಂದ್ರ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಬಲರಾಜ್ ಸಿಂಗ್ ಅವರನ್ನ ಜೋಧ್ಪುರದ ಜೈ ನಾರಾಯಣ ವ್ಯಾಸ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ KL Srivastav ಅವರನ್ನ ಫೆಬ್ರವರಿ 10ರಂದು, ನವೆಂಬರ್ 11ರಂದು ಭರತ್ಪುರದ ಮಹಾರಾಜ ಸೂರಜ್ಮಲ್ ಬ್ರಿಡ್ಜ್ ವಿಶ್ವವಿದ್ಯಾಲಯದ ಉಪಕುಲಪತಿ ರಮೇಶ್ ಚಂದ್ರ ಅವರನ್ನ ರಾಜ್ಯಪಾಲರು ಅಮಾನತು ಮಾಡಿದ್ರು. ಈ ಎಲ್ಲರ ಅಮಾನತಿಗೂ ರಾಜ್ಯಪಾಲರ ಕಚೇರಿ ನೀಡಿದ ವಿವರಣೆ ಬಹುತೇಕ ಒಂದೇ ಆಗಿತ್ತು. ವಿಶ್ವವಿದ್ಯಾಲಯಗಳಿರೋ ಈ ಪ್ರದೇಶಗಳ ವಿಭಾಗೀಯ ಆಯುಕ್ತರ ತನಿಖಾ ವರದಿಯ ಆಧಾರದ ಮೇಲೆ ಅಮಾನತು ಮಾಡಲಾಗಿದೆ. ಅಧಿಕಾರ ದುರುಪಯೋಗ, ಸರ್ಕಾರಿ ಕೆಲಸದಲ್ಲಿ ನಿರ್ಲಕ್ಷ್ಯ ಹಾಗೂ ವಿಶ್ವವಿದ್ಯಾಲಯಕ್ಕೆ ಆರ್ಥಿಕ ನಷ್ಟವನ್ನ ಉಂಟು ಮಾಡೋದು, ವಿಶ್ವವಿದ್ಯಾಲಯದ ಸಂಪನ್ಮೂಲಗಳು ಮತ್ತು ನಿಧಿಗಳ ದುರುಪಯೋಗ, ಅನಿಯಮಿತ ವೆಚ್ಚ ಹಾಗೂ ವಿಶ್ವವಿದ್ಯಾಲಯ ಹಾಗೂ ಹಣಕಾಸು ಇಲಾಖೆಯ ನಿಯಮಗಳನ್ನು ಉಲ್ಲಂಘನೆಯ ಆರೋಪಗಳು ಪ್ರಾಥಮಿಕವಾಗಿ ಸಾಬೀತಾಗಿದೆ ಅನ್ನೋದೇ ಆಗಿದೆ. ಈ ಎಲ್ಲರ ಅಮಾನತು ಆದೇಶ ಹೊರಬಿದ್ದಾಗ ABVP ಪಟಾಕಿಯನ್ನ ಸಿಡಿಸಿ ಸಂಭ್ರಮವನ್ನ ಪಟ್ಟಿತ್ತು. ಡಾಕ್ಟರ್ ಕುಮಾರ್ ಅವರ ಅಮಾನತನ್ನ ಸಂಭ್ರಮಿಸಿರೋ ABVP ಪ್ರಾಂತ ಸಂಯೋಜಕ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ನವೀನ್ ಚೌಧರಿ, ನಾವು 3-4 ಬಾರಿ ರಾಜ್ಯಪಾಲರನ್ನ ಭೇಟಿಯಾಗಿ ಕುಮಾರ್ ಅವರ ಅಕ್ರಮಗಳನ್ನ ಎತ್ತಿ ತೋರಿಸಿದ್ವಿ. 2024ರ ನವೆಂಬರ್ನಲ್ಲಿ ಮೊದಲ ಸಭೆ ನಡೆಸಿದ್ವಿ. ಬಳಿಕ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನ ಹಂಚಿಕೊಂಡಿದ್ವಿ. 23 ದಿನಗಳ ಕಾಲ ಪ್ರತಿಭಟನೆಯನ್ನ ನಡೆಸಿದೀವಿ ಅಂತ ಹೇಳ್ಕೊಂಡಿದ್ದಾರೆ.
ಜಾಬ್ನರ್ ವಿಶ್ವವಿದ್ಯಾಲಯದ ಡಾಕ್ಟರ್ ಬಲರಾಜ್ ಸಿಂಗ್ ಅವರ ಅಧಿಕಾರ ಅವಧಿ ಅಕ್ಟೋಬರ್ 14ರಂದು ಕೊನೆಗೊಳ್ತಾ ಇತ್ತು. ಅವರು ಅಂದು ನಿವೃತ್ತಗೊಳ್ತಾ ಇದ್ರು. ಆದರೂ ಅವರನ್ನ ನಿವೃತ್ತಿಗೂ 7 ದಿನಗಳ ಮುಂಚೆ ಅಮಾನತು ಮಾಡಲಾಗಿದೆ. ಅದು ಅವರ ವಿರುದ್ಧ ABVP ದೀರ್ಘಕಾಲದಿಂದ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದ ಕಾರಣಕ್ಕೆ ಅಂತ ಹೇಳಲಾಗಿದೆ. ವಿಶ್ವವಿದ್ಯಾಲಯಗಳ ಉಪಕುಲಪತಿಗಳ ವಿಚಾರದಲ್ಲಿ ನಡೀತಾ ಇರೋ ಪಿತೂರಿ ಮತ್ತು ಗೂಂಡಾಗಿರಿಯ ಪರಮಾವಧಿ ಇದು. ನಾನು 3 ವರ್ಷಗಳಲ್ಲಿ ಮಾಡಿದ್ದನ್ನು ಮುಂದಿನ ಉಪಕುಲಪತಿಗಳು 10 ವರ್ಷಗಳಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಸಿಂಗ್ ಅವರು ಹೇಳಿರೋದಾಗಿ the Indian express ವರದಿ ಮಾಡಿದೆ. ABVP ಕುರಿತು ಮಾತನಾಡಿರೋ ಸಿಂಗ್ ಅವರು, ನಾನು ಅವರನ್ನ ABVP ಅಂತ ಕರೆಯೋದಿಲ್ಲ, ಅವರು ಗೂಂಡಾಗಳು, ಬ್ಯಾಡ್ ಮ್ಯಾಶ್ಗಳು ಹಾಗೂ ಅಪರಾಧಿಗಳು ಅಂತ ಹೇಳಿದ್ದಾರೆ. ಬಿಕಾನೇರ್ ಅಥವಾ ಉದಯ್ಪುರದಲ್ಲಿ ಹೊರಗಿನಿಂದ ಬಂದ ಉಪಕುಲಪತಿಗಳನ್ನ ಬಲವಂತವಾಗಿ ಹೊರ ಹೋಗುವಂತೆ ಮಾಡಲಾಗ್ತಾ ಇದೆ. ನಾನು ಹರಿಯಾಣದವನು, ಆದರೆ ನಾನು ರಾಜಸ್ಥಾನದಲ್ಲಿ 20 ವರ್ಷ ಮತ್ತು ದೆಹಲಿಯಲ್ಲಿ 16 ವರ್ಷ ಬದುಕಿದ್ದೀನಿ. ಆದರೆ ಅವರು ನನ್ನನ್ನು ಇನ್ನೂ ಕೂಡ ಹೊರಗಿನವನು ಅಂತ ನೋಡ್ತಾ ಇದ್ದಾರೆ. ಹಿಂದಿನ ರಾಜ್ಯಪಾಲರು ಅಂದರೆ ಕಲ್ರಾಜ್ ಮಿಶ್ರಾ ಅವರನ್ನ ನೇಮಿಸಿದವರನ್ನ ಈಗ ತೆಗೆದು ಹಾಕಲಾಗ್ತಾ ಇದೆ ಅಂತ ಸಿಂಗ್ ಅವರು ಆರೋಪ ಮಾಡಿದ್ದಾರೆ. ತಮ್ಮ ಅಮಾನತು ವಿರುದ್ಧ ಸಿಂಗ್ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ನ್ಯಾಯಮೂರ್ತಿ ಅಶೋಕ್ ಕುಮಾರ್ ಜೈನ್ ಅವರು ತಮ್ಮ ನಿವೃತ್ತಿಯ ದಿನದಂದು ಅವರ ಅಮಾನತನ್ನ ರದ್ದುಗೊಳಿಸಿದ್ರು. ಪ್ರಸ್ತುತ ಅರ್ಜಿದಾರರನ್ನ ಅಮಾನತಿಗೆ ತೀರ್ಮಾನ ತೆಗೆದುಕೊಳ್ಳುವಲ್ಲಿ ರಾಜ್ಯಪಾಲರು ಆತುರದಿಂದ ವರ್ತಿಸಿದ್ದಾರೆ ಅನ್ನೋದು ಸ್ಪಷ್ಟ ಆಗಿದೆ. ಪ್ರಸ್ತುತ ಅರ್ಜಿದಾರರನ್ನ ಅಮಾನತುಗೊಳಿಸೋದಕ್ಕೆ ಯಾವುದೇ ದಾಖಲೆಗಳಿಲ್ಲ ಅಂತ ಹೇಳಿ ಅಮಾನತು ಆದೇಶವನ್ನ ರದ್ದುಗೊಳಿಸಿದ್ದಾರೆ. ಸಿಂಗ್ ಅವರ ಅಮಾನತಿಗೂ ಮುನ್ನ 2025ರ ಫೆಬ್ರವರಿ 10ರಂದು ಜೋಧ್ಪುರಕ್ಕೆ ಜೈ ನಾರಾಯಣ ವ್ಯಾಸ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ KL Srivastav ಅವರನ್ನ ನಿವೃತ್ತಿಗೆ 4 ದಿನಗಳ ಮೊದಲು ರಾಜ್ಯಪಾಲರು ಅಮಾನತುಗೊಳಿಸಿದರು. ನನ್ನನ್ನು ಫೆಬ್ರವರಿ 10ರಂದು ಅಮಾನತುಗೊಳಿಸಲಾಯಿತು. ನನ್ನ ಅಧಿಕಾರಾವಧಿ ಫೆಬ್ರವರಿ 14ರಂದು ಕೊನೆಗೊಳ್ತಾ ಇತ್ತು. ನನ್ನ ವಿರುದ್ಧದ ಯಾವುದೇ ಆರೋಪಗಳು ನಿಜ ಅಲ್ಲ, ನಾನು ಹೇಳೋದಕ್ಕೆ ಬಯಸೋದು ಇಷ್ಟು ಮಾತ್ರನೇ ಅಂತ ಶ್ರೀವಾಸ್ತವ್ ಅವರು ಹೇಳಿದ್ದಾರೆ. ನವೆಂಬರ್ 11ರಂದು ಅಮಾನತುಗೊಂಡ ಭರತ್ಪುರದ ಮಹಾರಾಜ ಸೂರಜ್ಮಲ್ ಬ್ರಿಡ್ಜ್ ವಿಶ್ವವಿದ್ಯಾಲಯದ ಉಪಕುಲಪತಿ ರಮೇಶ್ ಚಂದ್ರ ಅವರು, ನಮ್ಮ ವಿರುದ್ಧದ ಒಂದೇ ಒಂದು ಆರೋಪವೂ ಕೂಡ ಸಾಬೀತಾಗಿಲ್ಲ. ABVP ಮತ್ತು RSSನ ಪ್ರಾಂತ ಪ್ರಚಾರಕರು ಆರೋಪಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ABVP ಮತ್ತು RSSನವರು ಹಿಂದಿನ ರಾಜ್ಯಪಾಲ ಕಲ್ರಾಜ್ ಮಿಶ್ರಾ ಅವರು ನೇಮಕ ಮಾಡಿದ ಎಲ್ಲ ಉಪಕುಲಪತಿಗಳ ವಿರುದ್ಧ ಇದ್ದಾರೆ. ನಾವೆಲ್ಲರೂ ಪ್ರಾಮಾಣಿಕರೇ, ನಾವೆಲ್ಲರೂ ಅಪ್ರಾಮಾಣಿಕರೇ ಆಗಿದ್ರೆ ನಮ್ಮನ್ನ ಯಾಕೆ ನೇಮಿಸಲಾಗಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ರಾಜಸ್ಥಾನದಲ್ಲಿ ಶಿಕ್ಷಣ ವ್ಯವಸ್ಥೆ ನಾಶ ಆಗಿದೆ. ABVP ಅದರಲ್ಲಿ ಪ್ರಮುಖ ಪಾತ್ರವನ್ನ ಹೊಂದಿದೆ. ಅವರಿಗೆ ಹಣ ಬೇಕು ಅಂತ ಆರೋಪ ಮಾಡಿದ್ದಾರೆ. ಇತ್ತೀಚೆಗೆ ಉದಯಪುರದ ಮೋಹನ್ಲಾಲ್ ಸುಖಾಡಿಯಾ ವಿಶ್ವವಿದ್ಯಾಲಯದ ಉಪಕುಲಪತಿ ಔರಂಗಜೇಬ್ ಅವರನ್ನ ರಾಜ್ಯಪಾಲರು ಸೆಪ್ಟೆಂಬರ್ 12ರಂದು ನಡೆದ ಸಮ್ಮೇಳನದಲ್ಲಿ ಸಮರ್ಥ ಆಡಳಿತಗಾರ ಅಂತ ಅವರನ್ನ ಬಣ್ಣಿಸಿದ್ರು. ಬಳಿಕ ಕ್ಯಾಂಪಸ್ನಲ್ಲಿ ABVP ಭಾರೀ ಪ್ರತಿಭಟನೆಗಳನ್ನು ನಡೆಸಿತು. ಉಪಕುಲಪತಿಗಳ ಕಚೇರಿಗೆ ಬೀಗವನ್ನ ಹಾಕಿ, ಪ್ರತಿಕೃತಿಯನ್ನ ದಹಿಸಿ, ಫೋಟೋಗಳಿಗೆ ಕಪ್ಪು ಬಣ್ಣವನ್ನ ಬಳಿದು ದಾಂಧಲೆಯನ್ನ ನಡೆಸಿದ್ರು. ಆ ಬಳಿಕ ಔರಂಗಜೇಬ್ ಅವರು ರಜೆ ಮೇಲೆ ಹೋದರು. ಆ ನಂತರ ರಾಜೀನಾಮೆಯನ್ನ ನೀಡಿದ್ರು. ಅವರ ವಿರುದ್ಧದ ಹಲವು ದೂರುಗಳ ಆಧಾರದ ಮೇಲೆ ಅವರ ರಾಜೀನಾಮೆಯನ್ನ ಅಂಗೀಕರಿಸಲಾಯಿತು. ರಾಜ್ಯಪಾಲರು ಎಬಿವಿಪಿಯ ಒತ್ತಡಕ್ಕೆ ಮಣಿದು ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗೆ ಉತ್ತರವನ್ನ ನೀಡಿರೋ ಜೋಧ್ಪುರ್ ಪ್ರದೇಶದ ವಿಶ್ವವಿದ್ಯಾಲಯದ ABVP ಸಂಚಾಲಕ ಅರವಿಂದ ಭಾಟಿ, ರಾಜ್ಯಪಾಲರು ತಮ್ಮ ದೀರ್ಘ ಅನುಭವದಿಂದ ವಿಷಯಗಳನ್ನು ಕಲಿತಾರೆ ಮತ್ತು ಅರ್ಥೈಸ್ಕೊಳ್ತಾರೆ. ಆ ಅನುಭವದ ಆಧಾರದ ಮೇಲೆ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅಂತ ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.